ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತೆಗೆ ನಮಸ್ಕಾರಗಳು. ಎಂದಿನಂತೆ poshan tracker ಅಪ್ಡೇಟ್ ಮಾಡಿದ್ದಾರೆ, ಟ್ವೆಂಟಿ ಒನ್ ಪಾಯಿಂಟ್ ಫೈವ್ ಅಂತ ಬಿಟ್ಟಿದ್ದಾರೆ. ಸೊ ನಾನು ಏನು ಮಾಡಿದ್ದೀನಿ, ಪ್ಲೇಸ್ಟೋರಿಗೆ ಹೋಗಿಬಿಟ್ಟು poshan tracker ಅಪ್ಡೇಟ್ ಅಂತ ಕೊಟ್ಟಿದ್ದೀನಿ. poshan tracker ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಅದು ಇನ್ಸ್ಟಾಲ್ ಆಗ್ತಾಯಿದೆ, ಈಗ ನಿಧಾನಕ್ಕೆ ಇನ್ಸ್ಟಾಲ್ ಆಗ್ತಾಯಿದೆ. ಸೊ ನಾನು ವಾಪಸ್ಸು ಪೋಷನ್ ಟ್ರ್ಯಾಕರಿಗೆ ಹೋಗ್ಬಿಟ್ಟು ನೋಡ್ತೀನಿ ಏನಾಗಿದೆ ಅಂತ ಹೇಳಿಬಿಟ್ಟು ನೋಡ್ತೀನಿ. ಅದು ಏನಾಗಿದೆ ಅಂದರೆ ಟ್ವೆಂಟಿ ಒನ್ ಪಾಯಿಂಟ್ ಫೈಯಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಎಮ್ ಹೊಸದಾಗಿ ಅಂಗನವಾಡಿ ವರ್ಕರು ಬೆನಿಫಿಷರಿ ಡಾಟಾ ಹಾಕ್ಬಿಟ್ಟು, ಅಂದರೆ ಫೋನ್ ನಂಬರ್, ಅವ್ರ ಫೋನ್ ನಂಬರ್ ಹಾಕ್ಬಿಟ್ಟು ಅವ್ರ ಫೋನ್ ನಂಬರಿಂದ ಅದು ಪಿನ್ ಹೋಗುತ್ತೆ. ಆ ಪಿನ್ ಹಾಕಿದ ಮೇಲೆ ಅದು ಓಪನ್ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಸೊ ನಾನೇನು ಮಾಡಿದೆ, ಅಂಗನವಾಡಿ ವರ್ಕರ್ ಅಂತ ಕೊಟ್ಟಿದ್ದಾರೆ, ಲಾಗಿನ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಫರ್ಗೆಟ್ ಪಾಸ್ವರ್ಡ್ ಅಂತ ಕೊಟ್ಬಿಟ್ಟು ನಾವೇನು ಮಾಡಬೇಕು, ಅದನ್ನು ಓಪನ್ ಮಾಡಬೇಕು. ನಾನು ಈ ಥರದಲ್ಲಿ ನಾನಾ ಥರದಲ್ಲಿ ನಾನು ಟ್ರೈ ಮಾಡಿದ್ದೀನಿ. ನನ್ನ ಫೋನ್ ನಂಬರ್ ಹಾಕಿದೆ, ಎಮ್ ಐ ಪಿನ್ ಹೊಡೆದೆ, ಆಮೇಲೆ ನಮಗೆ ಕೊಟ್ಟಿರ್ತಕ್ಕಂಥ ಎಮ್ ಐ ಪಿನ್ ಅದನ್ನು ಹೊಡೆದೆ, ನಾನೇ ಬೇರೆ ಹೊಸ ಪಿನ್ ಹಾಕ್ಕೊಂಡೆ. ಎಲ್ಲ ಥರದಲ್ಲೂ ನಾನು ಟ್ರೈ ಮಾಡಿದೆ. ಹೆಚ್ಚು ಕಮ್ಮಿ ಒಂದು ಅರ್ಧ ದಿನನೇ ಅದರಲ್ಲೇ ಕರ್ಸ್ ಕಳೆದೋಗ್ಬಿಟ್ನೇನು. ಅಷ್ಟು ಟ್ರೈ ಮಾಡಿದ್ರು ನನ್ನ ಕೈಲಿ ಆಗಲೇ ಇಲ್ಲ. ಸೊ ನಾನು ನಿನ್ನೆ ದಿವಸನೇ ಅಪ್ಲೋಡ್ ಮಾಡಿಬಿಡ್ತಿದ್ದೆ, ಬಟ್ ಫುಲ್ ಮಾಹಿತಿ ಸಿಗೋ ತನಕ ನಿಮಗೆ ಅಪ್ಲೋಡ್ ಮಾಡಿ ಹೇಳೋದು ಬೇಡ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಅಪ್ಲೋಡ್ ಮಾಡಲಿಲ್ಲ. ಸೊ ಈ ಈ ಥರ ಇದೇ ಥರನೇ ನಾನಾ ಥರದಲ್ಲಿ ಬೇರೆ ಬೇರೆ ಪಿನ್ನ ಹೊಡ್ಕೊಂಡ್ಬಿಟ್ಟು ನಾನು ಟ್ರೈ ಮಾಡಿದೆ, ಬಟ್ ಅದು ಯಾವುದೂ ಆಗಲಿಲ್ಲ ನನಗೆ. ಸೊ ನೆಕ್ಸ್ಟ್ ಏನು ಮಾಡಿದೆ, ಇವತ್ತು ಬೆಳಗ್ಗೆ ಕೋಆರ್ಡಿನೇಟರ್ ಹಾಕಿದ್ರು, ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನಾನೇನು ಮಾಡಿದೆ, ಮತ್ತೆ ಅಪ್ಡೇಟ್ ಮಾಡಿದೆ. ಈಗ ಅದೇ ಮತ್ತೆ ತಿರುಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ, ನನ್ನ ನಂಬರ್ ಕೊಡ್ತಾಯಿದ್ದೀನಿ, ಬೇರೆ ಬೇರೆ ಪಿನ್ಗಳನ್ನು ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಅದು ಯಾವುದೇ ರೀತಿಯಾಗಿ ನನಗದು ಬರಲಿಲ್ಲ. ಸೊ ನಾನೇನು ಮಾಡಿದೆ, ಇವತ್ತು ಕೊಟ್ಟಾದಮೇಲೆ ಮತ್ತೆ ಹೊಸ ಅಪ್ಡೇಟನ್ನು ಬಿಟ್ಟು, ಹೊಸ ಅಪ್ಡೇಟನ್ನು ಬಿಟ್ಟಾಗ ಆ್ಯಸ್ ಯೂಶ್ವಲ್ ಹಿಂದಿನ ಥರನೇ ನಾವು ಹೇಗೆ ಅಪ್ಡೇಟ್ ಕೊಟ್ಬಿಟ್ಟು ನಮ್ಮ ಮೊಬೈಲ್ ನಂಬರ್ನ ಕೊಟ್ಟು ನಾವು ಹೇಗೆ ಪಿನ್ನ ಹೊಡಿತಿದ್ವು ಅದೇ ಥರನೇ ಅದು ಓಪನ್ ಆಯಿತು. ಬಟ್ ಹೊಸ ಅಪ್ಡೇಟಲ್ಲಿ ಯಾವುದೇ ಹೊಸ ರೀತಿಯಾದ ಏನು ವಿಷಯ ಇಲ್ಲ, ಏನು ಇಂಪ್ರೂವೈಸ್ ಮಾಡಿದ್ದಾರೆ ಒಂದು. ಆಮೇಲೆ ನೆ ನೋಡಿ ಇಲ್ಲಿ ಸೆಟ್ ಎಮ್ ಐ ಪಿನ್ ಅಂತ ಇದೆ, ಎಷ್ಟು ಮಾಡಿದ್ರೂ ಬರಲಿಲ್ಲ. ಸೊ ನಾನು ಹೊಸ ಅಪ್ಡೇಟಿಗೆ ಇಂಪ್ರೂವೈಸ್ ಆಗಿದ್ದೀನಿ, ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಅದಕ್ಕೆ ಹೋಗಿದ್ದೀನಿ. So twenty one point one ಸಿಕ್ಸಿಗೆ update ಮಾಡಿದೆ. ಆ್ಯಸ್ ಯೂಶ್ವಲ್ ನಮ್ಮ ಫೋನ್ ನಂಬರು ಆ ಪಿ ಎಮ್ ಐ ಪಿನ್ ಹೊಡೆದ್ರೆ ಓಪನ್ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನು ಹೊಸ ಅಪ್ಡೇಟ್ ಬಿಟ್ಟಿಲ್ಲ, ಆಪ್ಟಿಮೈಸ್ ಮಾಡಿದ್ದಾರೆ ಅಷ್ಟೇ ನಮ್ಮ ಇದನ್ನು. So twenty one point six ಅಂತ ಇದೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಾನು ಮುಂದಿನ ವಿಡಿಯೋಂದಿಗೆ ನಿಮ್ಮ ಜೊತೆಗೆ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.